ಹಾಯ್ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಪ್ರೀವಿಯಸ್ ವ್ಲಾಗಲ್ಲಿ ಗಂಗೆ ಪೂಜೆ ಯಾವ ರೀತಿ ಆಯಿತು ಅಂತ ತೋರಿಸಿದೆ. ಸೊ ಇವತ್ತಿನ ವ್ಲಾಗಲ್ಲಿ ಫುಲ್ ಅರ್ಶಿನ ಶಾಸ್ತ್ರ ಹೇಗಿರುತ್ತೆ ಅಂತ ಹೇಳಿ ತೋರಿಸ್ತೀನಿ. ಇದು ಅರ್ಶಿನ ಶಾಸ್ತ್ರಕ್ಕೆ ರೆಡಿ ಮಾಡಿರೋದು, ಪ್ರೀವಿಯಸ್ ವ್ಲಾಗಲ್ಲಿ ಕೂಡ ತೋರಿಸಿದ್ದೀನಿ. ಸೊ ಚಪ್ರ ಎಲ್ಲ ಹಾಕಿ ನೋಡಿ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ರು. ಸೊ ಬೆಳಗ್ಗೆ ಬೇಗ ಎದ್ದಿದ್ನಲ್ವ, ಹಂಗಾಗಿ ಈ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ಇವಾಗ ಆಲ್ಮೋಸ್ಟ್ ಆರು ಗಂಟೆ ಆಗಿದೆ, ಇನ್ನೂ ಲೈಟ್ ಎಲ್ಲ ಏನೂ ಆಫ್ ಮಾಡಿರಲಿಲ್ಲ, ಹಂಗಾಗಿ ಈ ಥರ ಕಾಣಿಸ್ತದೆ. ಸೊ ಇವಾಗ ಅರ್ಶಿನ ಶಾಸ್ತ್ರಕ್ಕೆ ಒಳಕಲ್ಲಾಗಿರ್ಬೋದು ಅಥವಾ ಈ ಒನಕೆ ಎಲ್ಲ ಕೂಡ ಪೂಜೆ ಮಾಡಬೇಕಾಗತ್ತೆ. ಹಂಗಾಗಿ ಇಲ್ಲಿ ನೋಡಿರ್ಬೋದು, ಪ್ರೀವಿಯಸ್ ವ್ಲಾಗಲ್ಲಿ ನಾನು ಒನಕೆಗೆ ಸೀರೆ ಉಡ್ಸೋದೆಲ್ಲ ತೋರಿಸಿದೆ. ಇವಾಗ ಹೂವು ಎಲ್ಲ ಮಡಿಸಿ ಕಳಸ ಎಲ್ಲ ತಂದಿಟ್ಕೊಂಡು ಇವಾಗ ಪೂಜೆನ ಮಾಡಬೇಕು. ಸೊ ಅದಕ್ಕೆ ಒಂದು ಸೊಂಟದ ಪಟ್ಟಿ ಬೇಕಂತೆ, ಅದಕ್ಕೋಸ್ಕರ ಯಾರ ಹತ್ರನಾರು ಇದೆಯಾ ಅಂತ ನೋಡ್ತಿದ್ದಾರೆ. ಹಾಗೆ ನೆನ್ನೆ ಹೇಳಿದ್ನಲ್ಲ ನಾನು, ಅದ್ರ ಮುಖಕ್ಕೆ ಲಕ್ಷ್ಮಿಗೆ ಅಥವಾ ಗೌರಿ ಪೂಜೆಗೆಲ್ಲ ನಾವು ಮುಖ ಹಾಕ್ತೀವಲ್ಲ ದೇವ್ರದ್ದು, ಅದು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರು. ಬಟ್ ಸಿಕ್ಕಿರ್ಲಿಲ್ಲ, ಫೈನಲಿ ಅದು ಕೂಡ ಸಿಕ್ಕಿದೆ. ಇವಾಗ ಅದನ್ನು ಹಾಕಿ ಚೌಲಿ ಹಾಕಿ ಸೊಂಟದ ಪಟ್ಟಿ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇವಾಗ ಪೂಜೆ ಕೂಡ ಮಾಡ್ತಿದ್ದಾರೆ, ತೋರಿಸ್ತೀನಿ. ಇವಾಗ ಇಲ್ಲಿ ಪೂಜೆ ಎಲ್ಲ ಮುಗೀತು, ಒನಕೆಗಾಗಿರ್ಬೋದು, ಒಳಕಲ್ಲಿಗೆ ಮತ್ತೆ ಕಳಸ ಪೂಜೆ ಕೂಡ ಎಲ್ಲ ಮುಗೀತು. ಇವಾಗ ಕಂಪ್ಲೀಟಾಗಿ ಹೆಂಗ್ ಕಾಣಿಸ್ತಿದೆ ಅಂತ ತೋರಿಸ್ತೀನಿ. ರಾತ್ರಿ ಜಸ್ಟ್ ಹಂಗೆ ಆ ಬ್ಲೌಸ್ ಪೀಸ್ ಸುತ್ತಿದಾಗ ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಇವಾಗ ಸೊಂಟದ ಪಟ್ಟಿ, ಮುಖ ಮತ್ತೆ ಚೌಲಿ ಎಲ್ಲ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇವಾಗ ಕಳಶನ ಅಲ್ಲಿ ಒಳಗಡೆ ತಗೊಂಡೋಗಿ ನೋಡಿ ಅಲ್ಲಿ ಇಟ್ಕೊಂಡಿದ್ದಾರೆ. ಇವಾಗ ಮದುವೆ ಹುಡುಗನ್ಗೆ ಅರ್ಶಿನ ಹಚ್ತಾರೆ. ಹಚ್ಬಿಟ್ಟು ಐದು ಜನ ಮುತ್ತೈದೆಯರು ಅರ್ಶಿನ ಹಚ್ಬಿಟ್ಟು ಅರ್ಶಿನದ ನೀರನ್ನ ಹಾಕ್ತಾರೆ, ನೋಡ್ತಿರ್ಬೋದು ನೀವು.
ಇಲ್ಲಿ ನೋಡಿ ಹೇಗೆ ಹಂಗೆ ಇರಿ, ಹಂಗೆ ಇರಿ. ಫೇಸ್ ಇಂದ ಹಚ್ಚಿ ಮೇಡಮ್, ಹಂಗೆ ಹಚ್ಚಿ ಹಚ್ಚಿ.
ಏ, ಅದೇನ್ ತೊಂದರೆ ಇಲ್ಲ ಬಿಡ, ತಿನ್ಲಿ.
ಮಾಡ್ಲಿ ಬಿಡೋಣ. ಮೇಡಮ್ ಹಂಗೆ ಇಟ್ಕೊಳ್ಳಿ ಜಸ್ಟ್ ಅಲ್ಲಿ. ಐದಾಯ್ತು, ಎರಡು ನಾಲ್ಕು ಐದು. ಅಮ್ಮ ಇಲ್ಲಿ ನೋಡಿ ಹಂಗೆ. ವೈಟ್ ವೈಟ್ ಹಂಗೆ ಇರಿ.
ಹಂಗೆ ಹಂಗೆ ಇರಿ. ಪೂಜೆ ಮಾಡ್ಬಿಡಿ, ಹಂಗೆ ಹಂಗೆ
ಹಂಗೆ ಇರಿ, ಹಂಗೆ ಇಟ್ಕೊಳ್ಳಿ.
ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್.
ಸೊ ಏನಪ್ಪ ಇಷ್ಟು ಸಿಂಪಲ್ಲಾಗಿ ಅರಿಶಿನ ಶಾಸ್ತ್ರ ಮುಗಿಸ್ಬಿಟ್ರು ಅಂತ ನೋಡ್ತಿದ್ದೀರಾ. ನೆಕ್ಸ್ಟು ರುದ್ರಾಭಿಷೇಕ ಇದೆ, ಮತ್ತು ಹಿರಿಯರಿಗೆ ಎಡೆ ಕೂಡ ಇಡಬೇಕಲ್ಲ, ಹಂಗಾಗಿ ಅದಕ್ಕೆಲ್ಲ ಟೈಮ್ ಆಗುತ್ತೆ ಅಂತ ಸಿಂಪಲ್ಲಾಗಿ ಐದು ಜನ ಮುತ್ತೈದೆಯರು ಸೇರಿ ಅರಿಶಿನ ಶಾಸ್ತ್ರನ ಮುಗಿಸ್ಬಿಟ್ರು. ಇವಾಗ ನೋಡ್ತಾ ಇರ್ಬೋದು ಇಲ್ಲಿ ಪೂಜೆ ಕೂಡ ಸ್ಟಾರ್ಟ್ ಆಗಿದೆ, ರುದ್ರಾಭಿಷೇಕ. ಏನಂದರೆ ಈಗ ಮಹಾಲಯ ಅಮಾವಾಸ್ಯೆ ಮತ್ತು ದೀಪಾವಳಿ ಹಬ್ಬದಲ್ಲಿ ಹಿರಿಯರಿಗೆ ಕಳಸ ಹೂಡಿ ಎಡೆನ ಇಡ್ತಾರೆ. ಸೊ ಇವಾಗ ಈ ಥರ ಮದುವೆ ಎಲ್ಲ ಇದ್ದರೆ ಏನು ಮಾಡಿಬಿಡ್ತಾರೆ ಅಂದರೆ ಮದುವೆ ಟೈಮಲ್ಲಿ ಹಿರಿಯರಿಗೆ ಕಳಸನ ಹೂಡಿ ಎಡೆನ ಇಡ್ತಾರೆ. ಮಹಾಲಯ ಅಮಾವಾಸ್ಯೆ ಮತ್ತು ದೀಪಾವಳಿ ಟೈಮಲ್ಲಿ ಇಡೋಕ್ಕೋಗಲ್ಲ, ಯಾಕೆಂದರೆ ವರ್ಷಕ್ಕೊಂದೇ ಸಲ ಹಿರಿಯರಿಗೆ ಎಡೆ ಇಡೋದಾಗಲಿ ಅಥವಾ ಕಳಸನ ಉಡೋದಾಗಲಿ ಮಾಡ್ತಾರಲ್ಲ, ಹಂಗಾಗಿ ಮದುವೆ ಟೈಮಲ್ಲೇ ಇಟ್ಟು ಮುಗಿಸ್ಬಿಡ್ತಾರೆ. ಇವಾಗ ಇಲ್ಲಿ ರುದ್ರಾಭಿಷೇಕ ಕೂಡ ನಡೀತಾ ಇದೆ. ಇದು ಶಿಲ್ಲು ಅರ್ಶಿನ ಶಾಸ್ತ್ರಕ್ಕೆ ಅಂತ ತೊಗೊಂಡಿದ್ದಂಥ ಡ್ರೆಸ್ಸು. ಇಲ್ಲಿ ಆ ಕಡೆ ಪೂಜೆ ಕೂಡ ನಡೀತಾ ಇದೆ. ಇಲ್ಲಿ ನೆಕ್ಸ್ಟು ಹಸೆ ಕೂರಿಸ್ಬೇಕಲ್ವ, ಸೊ ಹಸೆ ಕೂಡ ಬರೀತಿದ್ದಾರೆ, ನೀವು ನೋಡ್ತಿರ್ಬೋದು. ಸೊ ಹಸೆ ಶಾಸ್ತ್ರ ಹೇಗಿರುತ್ತೆ ಅನ್ನೋದನ್ನು ನೆಕ್ಸ್ಟು ಸಪ್ರೇಟ್ ವ್ಲಾಗ್ ಮಾಡಿ ತೋರಿಸ್ತೀನಿ. ಇಲ್ಲಿ ಇವಾಗ ಪಾದಪೂಜೆ ಮಾಡ್ತಿದ್ದಾರೆ. ಆ್ಯಂಡ್ ಶಿಲ್ಲು ಪೂಜೆ ಕುತ್ಕೋಬೇಕಾದ್ರೆ ಬೇರೆ ಡ್ರೆಸ್ ಹಾಕಬೇಕಿತ್ತು, ಅಂದರೆ ಸ್ಯಾರಿ, ಬಟ್ ಬೇಗ ಬೇಗ ಅರ್ಜೆಂಟ್ ಅರ್ಜೆಂಟ್ ಇದರಿಂದ ಹಾಕೋಕ್ಕಾಗಲಿಲ್ಲ.
ವೀಳ್ಯದೆಲೆ ಹಾಕಿ ಸಾಕು, ಆಮೇಲೆ ಇಡ್ತೀವಿ. ಈ ಕಡೆ ಈ ಕಡೆ ತಿರ್ಸಿಡು. ಹಂಗೆ ಹಾ ಹಾಗೆ.
ಸೊ ಶಿಲ್ಲು ಹಸೆ ಶಾಸ್ತ್ರಕ್ಕೆ ಅಂತ ಹೇಳ್ಬಿಟ್ಟು ಸ್ಯಾರಿ ತೊಗೊಂಡಿದ್ಲು, ಅದು ಕೂಡ ಹಳದಿ ಕಲರೇ ಇದೆ, yellow ಕಲರು. ನೀವು ನೋಡ್ತಿರ್ಬೋದು, ನಂಗಂತೂ ಸಖತ್ ಇಷ್ಟ ಆಯಿತು ಸ್ಯಾರಿ. ಅರಿಶಿನ ಶಾಸ್ತ್ರಕ್ಕೆ yellow ಕಲರ್ ಕಾರೇ ಇದ್ದರೆ ಚೆನ್ನಾಗಿರುತ್ತೆ ಅಂತ ಮುಂಚೆನೇ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಮದುವೆ ಹುಡ್ಗಂಗೂ yellow ಡ್ರೆಸ್ ಹಾಕಿಸ್ಕೊಂಡು ಇವಾಗ yellow ಕಲರ್ ಕಾರಲ್ಲೇ ಎಂಟ್ರಿ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ. ನೀವು ನೋಡ್ತಾ ಇರ್ಬೋದು ಎಲ್ಲರೂ ladies full yellow yellow saris ಹಾಕ್ಕೊಂಡು ರೆಡಿ ಆಗಿದ್ದಾರೆ. ನಾನು ಅಂದ್ಕೊಂಡೆ ಅವ್ರನ್ನ welcome ಮಾಡೋಕ್ಕೆ ಆರತಿ ತೊಗೊಂಡು ಹೋಗ್ತಿದ್ದಾರೆ ಅಂತ, ಬಟ್ ಅದು ಆರತಿ ಎಲ್ಲ ತಟ್ಟೆಯಲ್ಲಿರೋದು ಅರಿಶಿನ. ಸೊ ಎಲ್ಲರೂ ಅಲ್ಲಿಂದ ಕಾರ್ ಹತ್ರ ಇಂದ ಕರ್ಕೊಂಡು ಬರ್ತಿದ್ದಾರೆ. ಸೊ ಇವಾಗ ಅರಿಶಿನ ಶಾಸ್ತ್ರ ಹೆಂಗಿರುತ್ತೆ, ಹಳದಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತಾನೆ, ಬನ್ನಿ.
ಇರಿ ಇರಿ ಮೇಡಮ್, ನಿಮಿಷ. ಅಜ್ಜಿ ನೀವು ಹಚ್ಚಿ ಮೇಡಮ್.
ನೋಡಿ ಬಿಸಿಲಲ್ಲಿ ಎರಡು ಬಕೆಟ್.
ಇಲ್ಲ ನೋಡಿ.
ನೋಡಿ ನೋಡಿ ನೋಡಿ.
ಅಜ್ಜಿ ಅಂತಿದೆ.
ಎಲ್ಲ ಹಚ್ಬಿಡಿ, ಅವನು ಚೆನ್ನಿ ಕಲರ್ ಬಿಟ್ಟು.
ಏ, ಮೇಲೆ ಹಚ್ಬೇಡಿ, ಬರೀ ಕೆನ್ನಿಗ್ ಮಾತ್ರ ಹಚ್ಚಿ.
ಅದೇ ಅದು ಬುರ್ರಾ ಬುರ್ರಾ ಅಂತಿತ್ತು. ಏ ಗಗನ, ಬುರ್ರಾ ಬುರ್ರಾ ಅಂತಿತ್ತಲ್ಲ ಇದ್ರಲ್ಲಕ್ಕ.
ಮಾತ್ರ ಕೆನ್ನಿಗೆ.
ಸೊ ಬೇಬಿನೂ ನೋಡ್ತಾ ಇರ್ಬೋದು ಇಲ್ಲಿ, ನಾನು ಹಚ್ತೀನಿ ಅಂತ ಹೇಳ್ಬಿಟ್ಟು ಅವಳು ಮತ್ತು ಅವಳ ಫ್ರೆಂಡ್ ಇಬ್ಬರು ಕೈಗೆ ಹಳದಿ ಹಾಕ್ಕೊಂಡು ನಿಂತಿದ್ರು. ನಾನು ಡ್ರೆಸ್ ಗಲೀಜು ಮಾಡ್ಕೋಬೇಡ, ಹೋಗಬೇಡ ಅಲ್ಲೆಲ್ಲ ಅಂತೇಳಿ ಎದುರಿಸಿ ನಿಲ್ಲಿಸಿದ್ದೆ. ಇಲ್ಲಿ ನೋಡ್ತಿರ್ಬೋದು ಎಲ್ಲ ಲೇಡೀಸ್ ಎಲ್ಲ ಇವಾಗ ಹಳದಿ ಕೈಗೆ ಹಚ್ಕೊಂಡು ಹುಡ್ಗಂಗೆ ಹಚ್ಚಕ್ಕೆ ಅಂತ ಒಬ್ಬೊಬ್ಬರೇ ಈ ಥರ ಸರ್ಕಲ್ ಥರ ಹಾಕ್ಕೊಂಡು ಬರ್ತಿದ್ದಾರೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ಬೆಳಗ್ಗೆನೇ ಇದು ಇದೆಲ್ಲ ಆಗಿದ್ರೆ ಚೆನ್ನಾಗಿರ್ತಾಯಿತ್ತು. ಬಟ್ ಬೆಳಗ್ಗೆ ಗಂಗೆ ಪೂಜೆ, ಹಸೆ, ಅರ್ಶಿನ ಶಾಸ್ತ್ರ ಎಲ್ಲ ಆಗಬೇಕಿತ್ತಲ್ಲ. ಸೊ ಈ ಥರ ಎಲ್ಲ ವೀಡಿಯೋಸಿಗಾಗಲಿ ಫೋಟೋಗೆಲ್ಲ ಈ ಥರ ಸೆಲೆಬ್ರೇಟ್ ಮಾಡ್ತಾ ಕೂತ್ಕೊಂಡ್ರೆ ರಾಹುಕಾಲ ಹಸೆಗೆ ಕೂರ್ಸೋಕ್ಕಾಗಲ್ಲ, ಟೈಮ್ ಆಗೋಗ್ಬಿಡುತ್ತೆ. ಮತ್ತು ಹಿರಿಯರಿಗೆ ಎಡೆ ಎಲ್ಲ ಇಡಬೇಕಲ್ವ, ಅದಕ್ಕೆಲ್ಲ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಮಧ್ಯಾಹ್ನ ಮೇಲೆ ಇಟ್ಕೊಳ್ಳೋಣ ಅಂತ ಮುಂಚೆನೇ ಪ್ಲ್ಯಾನ್ ಮಾಡಿಬಿಟ್ಟು ಮಧ್ಯಾಹ್ನ ಮೇಲೆ ಇಟ್ಕೊಂಡಿದ್ದರು. ಇದು ಆ್ಯಕ್ಚುಲಿ ಮಧ್ಯಾಹ್ನ ಮೂರು ಗಂಟೆ ಊಟ ಎಲ್ಲ ಮುಗಿದು ಎಲ್ಲ ಆದಮೇಲೆ ಇದನ್ನು ಈ ಥರ ಸೆಲೆಬ್ರೇಟ್ ಮಾಡೋಣ, ಫೋಟೋಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿರೋದು. ಬೆಳಗ್ಗೆ ಅರ್ಶಿನ ಶಾಸ್ತ್ರ ಮಾಡಿದ್ದಾರೆ, ಬಟ್ ಸುಮ್ಮನೆ ಹಂಗೆ ಶಾಸ್ತ್ರಕ್ಕೆ ಐದು ಜನ ಮುತ್ತೈದೆಯರು ಸೇರಿ ಮಾಡಿದ್ದು. ಇವಾಗ ಆ್ಯಕ್ಚುಲಿ ರಿಯಲಾಗಿ ಅಂದರೆ ಫೋಟೋಗಾಗಿರ್ಬೋದು ಅಥವಾ ವೀಡಿಯೋಸಿಗಾಗಿರ್ಬೋದು ಅಂತ ಇವಾಗ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಎಲ್ಲ ಪ್ಲೇ ಆಗ್ತಿತ್ತು, ಬಟ್ ಇಲ್ಲಿ ನನಗೆ ಕಾಪಿರೈಟ್ ಬರುತ್ತೆ ಅಂತ ಹೇಳಿ ನಾನು ಯಾವುದೇ ಮ್ಯೂಸಿಕ್ಕನ್ನು ಆ್ಯಡ್ ಮಾಡಿಲ್ಲ. ಅದಕ್ಕೆಲ್ಲ ಮ್ಯೂಟ್ ಹಾಕಿ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ನೋಡ್ತಿರ್ಬೋದು ಎಲ್ಲ ಲೇಡೀಸ್ ಎಲ್ಲ ಹೆಂಗೆ ಹ್ಯಾಪಿಯಾಗಿ ಮಧ್ಯದಲ್ಲಿ ಅವ್ರನ್ನ ಕೂರಿಸಿ ಆ ಚೆಂಡುವಿನ ಹಾರ ಬೇರೆ ಹಾಕಿದ್ದಾರೆ. ನಾನು ಅದನ್ನು ಗಮನಿಸೇ ಇಲ್ಲ. ಆ್ಯಕ್ಚುಲಿ ನಾನು ವೀಡಿಯೋ ಮಾಡ್ತಿದ್ದೆ ಆ್ಯಂಡ್ ಈ ಅರ್ಶಿನ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ನಾನು ಊರಿಗೆ ಬೇರೆ ಹೊರಡಬೇಕಿತ್ತು. ಇವರು ಅರ್ಶಿನ ಶಾಸ್ತ್ರ ಸ್ಟಾರ್ಟ್ ಮಾಡ್ದಾಗ್ಲೇ ಆಲ್ಮೋಸ್ಟ್ ಮೂರು ಗಂಟೆ ಆಗಿತ್ತು. ನಾನು ಬಸ್ಸಲ್ಲಿ ಹೋಗಬೇಕು, ಕತ್ಲೆ ಆಗಿಬಿಡುತ್ತೆ. ಹಾಗಾಗಿ ನಾನು ಏನು ಇದರಲ್ಲಿ ಅಂದರೆ ಪಾರ್ಟಿಸಿಪೇಟ್ ಮಾಡಿರಲಿಲ್ಲ. ನಾನು ಹಳದಿ ಡ್ರೆಸ್ಸು ಏನು ಕೂಡ ತೊಗೊಂಬಂದಿರಲಿಲ್ಲ ಹಾಗಾಗಿ. ಆ್ಯಂಡ್ ಇಲ್ಲೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ. ಶಿಲುನು ಅಷ್ಟೇ, ಅದೇ ಸ್ಯಾರಿ ಹಳದಿ ಕಲರ್ ಇತ್ತಲ್ಲ, ಹಂಗಾಗಿ ಅವಳು ಡ್ರೆಸ್ ಏನು ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ. ಅವಳು ಅಂದ್ಕೊಂಡಿದ್ಲು ಬೆಳಗ್ಗೆನೇ ಮಾಡಿಬಿಡ್ಬೋದು ಅಂತ, ಬಟ್ ಬೆಳಗ್ಗೆ ಹಸೆಗೆಲ್ಲ ಕೂರ್ಸೋಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡೋಕ್ಕಾಗಲಿಲ್ಲ ಇದೆಲ್ಲ. ಹಂಗಾಗಿ ಅವಳು ಕೂಡ ಬೆಳಗ್ಗೆನೇ ಡ್ರೆಸ್ ಹಾಕಿದ್ಲಲ್ಲ, ಅದನ್ನೇ ಮತ್ತೆ ಹಾಕಿದ್ರೆ ಚೆನ್ನಾಗಿರಲ್ಲ, ಎನಿವೇಸ್ ಇದು ಹಳದಿ ಕಲರೇ ಇದೆಯಲ್ಲ ಅಂತೇಳಿ ಅದೇ ಸ್ಯಾರಿನ ಹಾಕ್ಕೊಂಡಿದ್ಲು. ಇವಾಗ ಹಳದಿ ಎಲ್ಲ ಹಚ್ಚಿ ಫೋಟೋಶೂಟು ವೀಡಿಯೋಸ್ ಎಲ್ಲ ತೊಗೊಂಡಾದ್ಮೇಲೆ ಇವಾಗ ಫೈನಲಾಗಿ ಹಳದಿ ನೀರನ್ನ ಹಾಕ್ತಿದ್ದಾರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ.
ಅರ್ಶಿಣದ ನೀರೆಲ್ಲ ಹಾಕಾದ್ಮೇಲೆ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಲೇಡೀಸು ಫುಲ್ಲು ಮದುವೆ ಹುಡುಗನ ಮಧ್ಯದಲ್ಲಿ ಕೂರಿಸ್ಕೊಂಡು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಸೊ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡಿ ಎಂಜಾಯ್ ಮಾಡಿದ್ರು, ಮತ್ತು ಫೋಟೋಸು ವಿಡಿಯೋಸ್ ಎಲ್ಲ ತೊಗೊಂಡ್ರು. ಆ್ಯಕ್ಚುಲಿ ಇದೆಲ್ಲ ಬೆಳಗ್ಗೆನೆ ಮಾಡಿದರೆ ಟೈಮ್ ಆಗೋಗ್ತಿತ್ತು, ಮತ್ತು ಇಷ್ಟೊಂದೆಲ್ಲ ಎಂಜಾಯ್ ಮಾಡೋಕ್ಕಾಗಲ್ಲ ಅಂತಲೇ ಮಧ್ಯಾಹ್ನ ಇಟ್ಕೊಂಡಿದ್ದು. ಸೊ ನೋಡ್ತಿರ್ಬೋದು ಎಲ್ಲ ಹೆಂಗೆ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಖುಷಿ ಆಯಿತು ನೋಡಿ ನನಗೆ. ಇನ್ನೇನು ಲಾಸ್ಟಲ್ಲೆಲ್ಲ ಮುಗಿಬೇಕಾದ್ರೆ ಸ್ವಲ್ಪ ಅರ್ಶಿಣದ ನೀರಿತ್ತಲ್ಲ, ಅದನ್ನು ಈ ಥರ ಎರಚಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎರಚ್ತಿದ್ದಾರೆ. ಆ್ಯಕ್ಚುಲಿ ಅರ್ಶಿಣದ ನೀರನ್ನ ಈ ಥರ ಎರಚಿದ್ರೆ ಕಣ್ಣು ಉರಿ ಬರುತ್ತಂತೆ. ಸೊ ಬೇಡ ಬೇಡ ಅಂದರೂ ಕೇಳ್ತಿಲ್ಲ, ವಿಡಿಯೋಗೋಸ್ಕರ ಫೋಟೋಗೋಸ್ಕರ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಲಾಸ್ಟ್ ಲಾಸ್ಟ್ ಅಂತ ಹೇಳ್ಬಿಟ್ಟು ಈ ಥರ ಅರ್ಶಿಣದ ನೀರನ್ನ ಎರಚ್ತಾ ಇದ್ರು. ಎಲ್ಲರೂ ಅರ್ಶಿಣದ ನೀರು ಹಾಕಿದ್ಮೇಲೆ ಫೈನಲ್ ಆಗಿ ಲಾಸ್ಟಲ್ಲಿ ನನ್ನ ಬೇಬಿನ ಕರ್ಕೊಂಡು ಹೋಗಿದ್ದಾರೆ ಅವ್ರ ಚಿಕ್ಕಪ್ಪ. ತುಂಬ ಹೊತ್ತಿಂದ ಕೇಳ್ತಿದ್ಲು, ಹಂಗಾಗಿ ಲಾಸ್ಟಲ್ಲಿ ಅವಳು ಹೋಗಿ ಅರ್ಶಿಣದ ನೀರನ್ನ ಹಾಕಿದ್ಲು. ಸೊ ಅವಳಿಗೂ ಕೂಡ ಖುಷಿ ಆಯಿತು. ಸೊ ಇವಾಗ ಆಲ್ರೆಡಿ ಟೈಮ್ ಆಗಿ ಹೋಗ್ಬಿಟ್ಟಿದೆ, ನಾವು ಕೂಡ ಮನೆಗೆ ಹೊರಡಬೇಕು. ಬಸ್ಸಲ್ಲಿ ಹೋಗೋದ್ರಿಂದ ಲೇಟ್ ಆಗಿ ಹೋಗ್ಬಿಡುತ್ತೆ. ಆ್ಯಂಡ್ ಈ ಅರ್ಶಿಣ ಶಾಸ್ತ್ರದ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ please like, share, comment and subscribe to my channel. ಹಸೆ ಶಾಸ್ತ್ರದ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Until then keep watching and keep supporting me. Thank you for watching this vlog. Bye, take care.